ಹೀಗೆ ನನ್ನನ್ನು ಹೀಗೆ ಚಿತ್ರಿಸಬೇಕಾಗಿತ್ತು. ಮೊನ್ನೆ ಚರಿತ್ರೆಕಾರ ಭೇಟಿಯಾಗಿ ನನ್ನನ್ನು ನೋಡಿ ನಕ್ಕು ತುಟಿಬಿಚ್ಚಿ ಸಿದ್ಧಾರ್ಥ ರಾತ್ರಿಯಿಂದ ಎದ್ದು ಜಗವನ್ನು ಬಿಟ್ಟು ಬುದ್ಧನಾಗಲು ಹೊರಟನೆಂದು ಹೀಗೆ ಹೇಳಿದ. ನಾನು ಯಾರಿಗೂ ಹೇಳದೆ ಯಾವ ರಾತ್ರಿಯಿಂದ ಎದ್ದು ಹೋದವನೂ ಅಲ್ಲ, ಜಗವನ್ನು ಬಿಟ್ಟವನೂ ಅಲ್ಲ. ನನ್ನ ಕುಟುಂಬ ಪರಿವಾರ ತಂದೆ ತಾಯಿಗೆ ನಮಸ್ಕರಿಸಿ, ನನ್ನ ಕುಟುಂಬ ಪರಿವಾರ ತಂದೆ ತಾಯಿಗೆ ನಮಸ್ಕರಿಸಿ, ಪ್ರಿಯ ರಾಹುಲ್, ನನ್ನಯ ಯಶೋಧ ಇವರೆಲ್ಲರಿಗೂ ತಿಳಿಸಿ ಒಪ್ಪಿಸಿ ರಾಜಬೀದಿಯೊಂದಿಗೆ ಹೊರಟು, ತಿಳಿಸಿ ಒಪ್ಪಿಸಿ ರಾಜಬೀದಿಯೊಂದಿಗೆ ಹೊರಟು, ಕೇರಿಯ ಸುಜಾತಳೊಂದಿಗೆ ನಾಲ್ಕು ಸಂಗತಿಗಳನ್ನು ಹಂಚಿಕೊಂಡು ಹುಟ್ಟು ಸಾವು ತಿಳಿದುಕೊಳ್ಳಲು ಜಗದೊಳಗಿರುವ ಓಣಿಯೊಳಗೆ ಸೇರಿಕೊಂಡೆ. ಇದು ಅವನಿಗೆ ನಾನು ಅರ್ಥವಾಗಿಲ್ಲವೆಂದು ಅನಿಸುತ್ತೆ. ನಿನ್ನೆ ನನ್ನ ಗೆಳೆಯ ದ್ರೋಣನು ಬಂದ. ನಿನ್ನೆ ನನ್ನ ಗೆಳೆಯ ದ್ರೋಣನು ಬಂದ. ಅವನ ಕಣ್ಣುಗಳು ಕೆಂಪು ಬಣ್ಣದಿಂದ ತೇವುಗೊಂಡಿತ್ತು. ದೂರದಿಂದ ನನ್ನನ್ನು ನೋಡಿ ಅವನ ಕಣ್ಣುಗಳು ಕೆಂಪು ಬಣ್ಣದಿಂದ ತೇವುಗೊಂಡಿತ್ತು. ದೂರದಿಂದ ನನ್ನನ್ನು ನೋಡಿ ಬುದ್ಧ ಜ್ಞಾನ ಪಡೆಯಲು ಮರದ ಕೆಳಗೆ ಕೆಂಪು ಬಣ್ಣದ ನೀರು ಬರಿಯಲ್ಲಿ ಕೇಸರಿ ಉಡುಪು ಧರಿಸಿ ಸನ್ಯಾಸಿಯಾದನೆಂದು ಹೇಳಿದ. ಹೌದು, ನಾನು ಮನೆಯಿಂದ ಹೊರಡುವ ಮುನ್ನ ಬಟ್ಟೆಯು ಧರಿಸಿಕೊಂಡು ಬಂದದ್ದು ಸತ್ಯ. ಬಂದು ಎಷ್ಟೋ ಎಷ್ಟೋ ವರ್ಷಗಳು ಕಳೆದವು. ಆ ವಸ್ತ್ರ ಯಾವುದೆಂದು ನನಗೆ ನೆನಪಿಲ್ಲ. ಆದರೂ ನನ್ನ ಪ್ರಜ್ಞೆಗೆ ಅರಿವು ಪಡೆಯಲು ತಣ್ಣನೆಯ ಗಾಳಿ ಬೀಸುವ ಬಯಲಲ್ಲಿ ಇಂದು ಧ್ಯಾನಕ್ಕಾಗಿ ಮರದ ಕೆಳಗೆ ಕುಳಿತಿದ್ದು ಬೆತ್ತಲಾಗಿ. ಆದರೂ ನನ್ನ ಪ್ರಜ್ಞೆಗೆ ಅರಿವು ಪಡೆಯಲು ತಣ್ಣನೆಯ ಗಾಳಿ ಬೀಸುವ ಬಯಲಲ್ಲಿ ಇಂದು ಧ್ಯಾನಕ್ಕಾಗಿ ಮರದ ಕೆಳಗೆ ಕುಳಿತಿದ್ದು ಬೆತ್ತಲಾಗಿ. ನದಿಯ ನೀರು ಆಕಾಶ ಬಣ್ಣವಾಗಿತ್ತು. ಅವನು ಹತ್ತಿರ ಬರಲಿಲ್ಲ, ಈ ನೆಲ ಸ್ಪರ್ಶಲಿಲ್ಲ, ಅವನ ಕಾಮಲೆ ಕಣ್ಣಿಗೆ ಬಣ್ಣವಾಗಿಯೇ ಉಳಿದೆ. ಹಿಂದೂ ಸಾಂಸ್ಕೃತಿಕ ಚಿಂತಕ ನನ್ನನ್ನು ಹಿಂದೂ ಸಾಂಸ್ಕೃತಿಕ ಚಿಂತಕ ಇದು ಬೌದ್ಧ ಧರ್ಮ ಎಂದು ನನ್ನ ಶರೀರವನ್ನು ಸುಂದರವಾಗಿ ಕೆತ್ತಿಸಿ ಸುತ್ತುವರಿದ ಕೋಟೆಯನ್ನು ಕಟ್ಟಿ ಇವನೇ ಬುದ್ಧ, ಆಶೆ ದುಃಖಕ್ಕೆ ಮೂಲವೆಂದು ಹೇಳಿದನೆಂದ. ಹೌದು, ನಾನು ಯಾವುದನ್ನು ವಿರೋಧಿಸಬೇಕೆಂದು ಲೋಕಜ್ಞಾನಕ್ಕಾಗಿ ನನ್ನವರೊಂದಿಗೆ ಬೆರೆತು ನಾನು ಯಾವುದನ್ನು ವಿರೋಧಿಸಿ ಬದುಕಬೇಕೆಂದು ಲೋಕಜ್ಞಾನಕ್ಕಾಗಿ ನನ್ನವರೊಂದಿಗೆ ಬೆರೆತು, ದುರಾಸೆ ದುರಾಲೋಚನೆಯು ದುಃಖಕ್ಕೆ ಮೂಲವೆಂದು, ದುರಾಸೆ ದುರಾಲೋಚನೆಯು ದುಃಖಕ್ಕೆ ಮೂಲವೆಂದು ಜುಬೇರಿನೊಂದಿಗೆ ಹಂಚಿಕೊಂಡೆ. ಹಂಚಿಕೊಂಡು ಧಮ್ಮಪಾನ ಚಕ್ರದ ಬಯಲ ದಾರಿಯಲ್ಲಿ ಬಯಲಾದೆ. ಇದು ಅವನಿಗೆ ಅರ್ಥವಾಗದೆ ಹೀಗಾದೆ. ಆತನು ಜುಬೇರಿಯನನ್ನು ಭೇಟಿಯಾಗಲಿಲ್ಲ. ಈಗಲಾದರೂ ನನ್ನ ಪಾಡಿಗೆ ಬಿಟ್ಟು ಬಿಡಿ, ಈಗಲಾದರೂ ನನ್ನ ಪಾಡಿಗೆ ಬಿಟ್ಟು ಬಿಡಿ. ನಾಳೆಯ ಫಸಲುಗಳಿಗೆ ಗೊಬ್ಬರವಾಗಿ ಉಳಿಯಲು. ಬುದ್ಧ ಅಂದರೆ ಬಂಧಿಸಿದ ಕೋಣೆಯಿಂದ ಬಿಡುಗಡೆಗೊಂಡು ತಿರುಗಾಡುವ ಫಕೀರ. ಬುದ್ಧ ಎಂದರೆ ಬಂಧಿಸಿದ ಕೋಣೆಯಿಂದ ಬಿಡುಗಡೆಗೊಂಡು ತಿರುಗಾಡುವ ಫಕೀರ. ಜ್ಞಾನ ಜೋಳಿಗೆ ಮಾಡಿಕೊಂಡು ಕತ್ತಲು ಬೆಳಕು ಭಿನ್ನ ಸ್ವರೂಪತೆಯೊಂದಿಗೆ, ಕತ್ತಲು ಬೆಳಕು ಭಿನ್ನ ಸ್ವರೂಪತೆಯೊಂದಿಗೆ ಬದುಕಿದ. ನಾನು ದಮ್ಮ, ನನ್ನನ್ನು ಹೀಗೆ ಚಿತ್ರಿಸಬೇಕಾಗಿತ್ತು. ನಾನು ದಮ್ಮ, ನನ್ನನ್ನು ಹೀಗೆ ಚಿತ್ರಿಸಬೇಕಾಗಿತ್ತು. ಧನ್ಯವಾದ.
ಅವರಿಗೆ ಧನ್ಯವಾದಗಳು.